ರೆಡಿ ಆಗಿದೆ ನೋಡಿ ಹೆಂಗಿದೆ, ಹೆಂಗಿದೆ ಬಿಸಿ ಬಿಸಿ ಇದೆ. ಚಟ್ನಿ, ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್. ಚಟ್ನಿ ಕೂಡ ಜೊತೆಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾವತ್ತೂ ಕೂಡ ಅದಕ್ಕೆ ಹೇಳಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡ್ತೀನಿ ಅಂದರೆ ಆಲೂಗಡ್ಡೆ ಕಡಿಮೆ ತಗೊಳ್ಳಿ, ಈರುಳ್ಳಿ ಜಾಸ್ತಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಚಟ್ನಿ ಅಷ್ಟೇ, ಒಂಚೂರು ಶುಂಠಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು, ಒಂಚೂರು ಹುಣಸೆಹಣ್ಣು, ಒಂದು ಚೂರು ಬೆಲ್ಲ, ತೆಂಗಿನಕಾಯಿ ಬೆಲ್ಲ ಹಾಕಿ, ಕರಿಬೇವು ಹಾಕಿ ಲಾಸ್ಟಲ್ಲಿ ಇನ್ನೇನೋ ನೈಸ್ ಆಗುತ್ತೆ ಚಟ್ನಿ ಅಂದಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಅದು ತರಿ ತರಿಯಾಗಿ ಹುರ್ಕೋಬೇಕು, ಸಖತ್ ಫ್ಲೇವರ್ ಕೊಡುತ್ತೆ.
ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs. ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೋಡಿದ್ರಿ ನಮ್ಮ ಟೇಬಲ್ಲು ನಿನ್ನೆ ಒಂದಿನ ನಾನು ಇಲ್ಲ ಅಂದರೆ ಪೂರ್ತಿ ಗೋಡನ್ ಥರ ಆಗ್ಬಿಡುತ್ತೆ ನಮ್ಮ ಟೇಬಲ್ಲು ಅಂತ ಕೂಡ ಹೇಳಬಹುದು. ಅಡುಗೆ ಮನೆ ಸೆಲ್ಫೆಲ್ಲ ಕ್ಲೀನ್ ಮಾಡಿ, ಇದನ್ನೆಲ್ಲ ಕ್ಲೀನ್ ಮಾಡಿ ನಿನ್ನೆ ಈರುಳ್ಳಿ ತೊಗೊಂಡಿದ್ದೆ. ನೂರು ರೂಪಾಯಿಗೆ ಆರು ಕೆ ಜಿ ಈರುಳ್ಳಿ ಬಂದಿತ್ತು. ಬೆಳ್ಳುಳ್ಳಿ ನೂರು ರೂಪಾಯಿ ಕೆ ಜಿ ಇತ್ತು, ತೊಗೊಂಡಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಇದು ನಮ್ಮ ಫ್ರಿಜ್ ಕೆಳಗಡೆ ಒಂದು ಇದು ಕೊಟ್ಟಿದ್ದಾರೆ, ಈ ಥರ ಜಾಲರಿ ಟೈಪ್ ಇದೆ. ಇದಕ್ಕೆ ಈರುಳ್ಳಿನ ಹಾಕಿಟ್ಕೊಳ್ತೀನಿ. ನಮ್ಮ ಫ್ರಿಜ್ಜು ತುಂಬ ಹಳೇ ಫ್ರಿಜ್ಜು, ಅಂದರೆ ಏನು ಕೂಡ ಒಂದು ರಿಪೇರಿ ಅಂತ ಕೂಡ ಇಲ್ಲಿವರೆಗೂ ಬಂದಿಲ್ಲ. ಸುಮಾರು ಹದಿನೆಂಟು ವರ್ಷ ಆಗಿದೆ ಫ್ರಿಜ್. ಒಂದು ದಿನ ಆಫ್ ಆಗಿಲ್ಲ, ಒಂದು ದಿನ ಕೈ ಕೊಟ್ಟಿಲ್ಲ, ಒಂದು ಕೆಟ್ಟೋಗಿಲ್ಲ ಅಂತ ಹೇಳಿ ಬದಲಾಯಿಸೋಕೆ ನನಗೆ ಇಷ್ಟನೇ ಇಲ್ಲ. ಅಂದರೆ ಮುಂದೆ ಭಗವಂತನ ಅನುಗ್ರಹದೊಂದಿಗೆ ನಮ್ಮ ಸ್ವಂತ ಮನೆಗೆ ಹೋದಾಗ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈಗ ಅದೇ ಫ್ರಿಜ್ಜನ್ನು ನಾನು ಬಳಸ್ತಾ ಇದ್ದೀನಿ. ನೋಡೋಣ, ತಗೊಂಡ್ರೆ ಒಂದು ಒಳ್ಳೆ ಫ್ರಿಜ್ಜು ನಮ್ಮ ಸ್ವಂತ ಮನೇಲೇ ತಗೊಳ್ಳು ತಗೊಳ್ಳುವಂಥದ್ದನ್ನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿದೆ. ಒಂದಿನನೂ ಕೂಡ ಒಂದು ರಿಪೇರಿ ಅಂತ ಆಗಲಿ, ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಮು ಸಹ ಬಂದಿಲ್ಲ. ಈರುಳ್ಳಿ ಕೂಡ ಚೆನ್ನಾಗಿತ್ತು, ನೂರು ರೂಪಾಯಿಗೆ ಆರು ಕೆ ಜಿ. ತುಂಬ ಆಗೋಯಿತು. ಸೈಡ್ಗೆ ಇನ್ನೊಂದು ಸ್ವಲ್ಪ ತೆಗೆದು ಹಿಂದೆ ಪ್ಯಾಸೇಜಲ್ಲಿಟ್ಟರೆ ಅದನ್ನು ನಾನು ದಿನ ಬಳಕೆಗೆ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ಆರಿಸಿ ಇಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮನೆ ಕೆಲಸದಮ್ಮ ಅಂದರೆ ಕಮಲಮ್ಮ ಬರೋ ಅಷ್ಟರಲ್ಲಿ ಸುಮಾರು ಕೆಲಸ ಕಂಪ್ಲೀಟ್ ಆಗಲೇಬೇಕು. ಅವರು ಅವಾಗ ಬೇಗ ನನಗೆ ಕೆಲಸನ ಮಾಡಿಕೊಡ್ಬಹುದು ಅಂತ ಹೇಳಿ ನಿನ್ನೆ ಮೈಸೂರಿಗೆ ಹೋಗಿದ್ರಿಂದ ಒಂದು ಒಂದು ದಿನ ಎಲ್ಲ ಮೈಸೂರು ಕೆಲಸನೇ ಆಯಿತು ನನಗೆ. ಆದ್ದರಿಂದ ಮನೆಯಲ್ಲಿ ಗೊತ್ತು, ಗಂಡು ಮಕ್ಕಳು ನಮ್ಮ ಮನೆ ಯಾವ ಕೆಲಸನೂ ಕೂಡ ಅವ್ರು ಅಷ್ಟಾಗಿ ಏನು ಮಾಡೋದಿಲ್ಲ. ನಮ್ಮ ಮನೆಯವರು ಜೊತೆಗೆ ಹೆಲ್ಪ್ ಮಾಡ್ತಿದ್ದಿದ್ದು ಅಂದರೆ ತುಂಬ ಹೆಲ್ಪ್ ಮಾಡ್ತಿದ್ರು ನಮ್ಮ ಮನೆಯವರು ಅಂತ ತುಂಬ ಜನಕ್ಕೂ ಕೂಡ ಗೊತ್ತು. ಅದೇ ನನ್ನ ಮಕ್ಕಳಿಬ್ಬರು ಕೂಡ ಅವ್ರದ್ದೇ ಆದ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ ಹೊರತು ಮನೆ ಕೆಲಸಕ್ಕಂತೂ ಇಬ್ಬರೂ ಸಹ ಇಂಟ್ರೆಸ್ಟ್ ಅಂತೂ ತೋರಿಸೋದಿಲ್ಲ. ಈರುಳ್ಳಿ ಎಲ್ಲ ಆರಿಸಿ ಸುಮಾರು ಬೆಳಗಿನ ಕೆಲಸಗಳೇ ಇರುತ್ತೆ. ಒಂದು ಕಡೆಯಿಂದ ತ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂದರೆ ಸುಮಾರು ಕೆಲಸ ಹಿಡಿಯುತ್ತೆ. ಎಲ್ಲ ಜೋಡಿಸಿ ನೋಡಿ, ಇವಾಗ ಇದು ನಮ್ಮ ಅದು ಫ್ರಿಜ್ ಕೆಳಗಡೆ ಈ ಥರ ಸ್ಟ್ಯಾಂಡನ್ನು ಕೊಟ್ಟಿರೋದ್ರಿಂದ ಅಲ್ಲಿ ಇಟ್ಕೋಬಹುದು. ಈರುಳ್ಳಿ, ಆಲೂಗೆಡ್ಡೆ, ಬೆಳ್ಳುಳ್ಳಿ ಇಂಥ ಪದಾರ್ಥಗಳನ್ನ ಈ ಒಂದು ಟ್ರಾಲಿ ಒಳಗಡೆ ನಾವು ಇಟ್ಕೋಬಹುದು. ಟೇಬಲ್ಲು ಕೂಡ ಎಲ್ಲ ಕ್ಲೀನ್ ಮಾಡಿದೆ. ನೋಡ್ತಾ ಇದ್ದೀರಿ ಇವಾಗ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಇಲ್ಲಿ ನಾನು ಸೋಪು ಐಟಮ್ಸ್ ಎಲ್ಲ ನಾನು ಇದೇ ಜಾಗದಲ್ಲಿ ಮಾಡುವಂಥದ್ದು. ನಿನ್ನೆ ಒಂದಿಷ್ಟು ಪ್ರಾಡಕ್ಟನ್ನು ತೊಗೊಬಂದಿದ್ದೀನಿ. ಅದು ಏನಂತ ಗೆಸ್ ಮಾಡಿ, ಒಂದು ಅದ್ಭುತವಾದ ಪ್ರಾಡಕ್ಟ್ ಇದು. ಇದರಿಂದ ಒಂದು ಸಿಕ್ಕಾಬಟ್ಟೆ ಯೂಸ್ ಆಗುತ್ತೆ ಅಂತ ಒಂದು ಪ್ರಾಡಕ್ಟ್ಗೆ ಒಂದು ಸ್ವಲ್ಪ ಸಾಮಗ್ರಿಗಳು ಬೇಕಿತ್ತು, ಅದನ್ನು ತಗೊಬಂದಿದ್ದೀನಿ. ನೋಡಿ ತೋರಿಸ್ತೀನಿ ಏನು ಅಂತ ಹೇಳಿ ಕಮೆಂಟಲ್ಲಿ ಗೆಸ್ ಮಾಡಿ. ಈ ವಿಡಿಯೋ ಈ ಏನು ನಾನು ತಂದಿದ್ದೀನಿ ಸಾಮಗ್ರಿ ಅದು ಏನಕ್ಕೆ ಅಂತ ಹೇಳಿ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಇದು ಬೇಕಿತ್ತು, ಮೈಸೂರಲ್ಲೇ ಸಿಗುವಂಥ ಐಟಮ್ಸ್ಗಳು ಅಲ್ಲೇ ತಗೊಂಡು ಬಂದೆ ನಾನು. ನೋಡ್ತಾ ಇದ್ದೀರಿ, ನೋಡಿ ಗಮನಿಸಿ ಏನಕ್ಕೆ ಅಂತ ಹೇಳಿ ಒಂದು ಕಮೆಂಟನ್ನು ಹಾಕಿ. ರೈಟು ಕೂಡ ಹಂಗೆ ಇದೆ, ಆದರೆ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಒಳ್ಳೆ ಕಡೆನೇ ತೊಗೊಂಬರ್ತೀನಿ ನಾನು. ನೋಡ್ತಾ ಇದ್ದೀರಿ, ಎಲ್ಲ ತೋರಿಸ್ತಾ ಇದ್ದೀನಿ ಏನಕ್ಕೆ ಅಂತ ಹೇಳಿ ನೀವು ಗೆಸ್ ಮಾಡಿ ನೋಡೋಣ ಎಷ್ಟು ಜನ ರೈಟಾಗಿ ಗೆಸ್ ಮಾಡ್ತೀರಾ ಅಂತ ಹೇಳಿ. ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಬನ್ನಿ. ಸ್ಟೋವೆಲ್ಲ ಒರೆಸಿ ಇರೋ ಪಾತ್ರೆ ಎಲ್ಲ ಹಿಂದ್ಗಡೆ ಪ್ಯಾಸೇಜಲ್ಲಿ ಇಟ್ಬಿಡ್ತೀನಿ. ಹಿಂದೆ ಪ್ಯಾಸೇಜಲ್ಲಿ ತೊಳ್ಕೊಳ್ಳೋದಕ್ಕೆ ಟಾಪ್ ಇದೆ, ನಲ್ಲಿ ಟ ಅಂದರೆ ನಲ್ಲಿ ಇದೆ ಅಲ್ಲಿ, ಅಲ್ಲಿಗೆ ಇಟ್ಬಿಟ್ರೆ ಕಮಲಮ್ಮ ಬಂದೆಲ್ಲ ತೊಳ್ಕೊತಾರೆ ಪಾತ್ರೆನ. ಅಷ್ಟರಲ್ಲಿ ನಾನು ಸೆಲ್ಫು ಸ್ಟೌವು ಎಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಬಿಟ್ರೆ ನನಗೂ ಸುಲಭ. ಅವ್ರು ಬರೋ ಅಷ್ಟರಲ್ಲಿ ನಾನು ತಿಂಡಿ ಕೆಲಸ ಮುಗಿಸ್ಕೋಬಹುದು ಅಂತ ಹೇಳಿ ಆ ಕೆಲಸನ ಮಾಡ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲೇ ಕೇಳಬೇಕಿತ್ತು, ವಿಡಿಯೋ ಮಧ್ಯ ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಾವಂತೂ ಎಲ್ಲರೂ ಚೆನ್ನಾಗಿದ್ದೀವಿ. ಹಾಗೆ ನನ್ನ ಚಾನಲ್ಗೆ ಮೊದಲ ಬಾರಿ ಬಂದು ನೀವೇನಾದರೂ ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ಗಳಂತೂ ಜಾಸ್ತಿ ಮಾಡಿ. ನೀವು ಲೈಕ್ ಮಾಡಿದ್ರೆ ನನ್ನ ವಿಡಿಯೋ ಎಲ್ಲ ಕಡೆ ಸಿಗುವಂತಾಗುತ್ತದೆ. ಅದಕ್ಕೆ ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಲೈಕನ್ನ ಮಾಡಿ. ಹಾಗೆ ಫೇಕ್ ಅಕೌಂಟಲ್ಲಿ ಬಂದು ನೀವು ಬೇಡದೇ ಇರೋ ಕಮೆಂಟ್ ಮಾಡಿದ್ರೆ ನೀವೆಷ್ಟು ಫೇಕ್ ಅಕೌಂಟ್ ಮಾಡ್ಕೊಂಬತ್ತೀರೋ ಅಷ್ಟೇ ಐಡ್ ಆಗ್ತಾ ಹೋಗ್ತೀರಿ. ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆಯಿತಾ? ನೀವು ಬರವಣಿಗೆ ನೀವೇನು ಬರೀತೀರೋ ನಿಮ್ಮ ಯೋಗ್ಯತೆಗೆ ಬಂದು ಫೇಕ್ ಅಕೌಂಟಲ್ಲಿ ಬರ್ತೀರಾ ಅಂತ ಗೊತ್ತಿದೆ. ನೀವು ಬರ್ತಾನೆ ಹೋಗಿ, ನಾನು ಐಡ್ ಮಾಡ್ತಾನೇ ಹೋಗ್ತೀನಿ, ಆಯಿತಾ? ಮತ್ತು ನೋಡಿ ಸೆಲ್ಫ್ ಎಲ್ಲ ಕ್ಲೀನ್ ಆಯಿತು. ನಮ್ಮದು ಇದರಲ್ಲಿ ಕಬೋರ್ಡ್ಗಳಿಲ್ಲ. ನಾನಿಷ್ಟು ದಿನ ಮನೆಗಳಲ್ಲಿ ಈ ಮನೆಗೆ ಕಬೋರ್ಡ್ ಅಂತೂ ಇಲ್ಲ. ಇವತ್ತು ಪೂರಿ ಮಾಡ್ತಾಯಿದ್ದೀನಿ. ಟೈಟಲ್ನ ನೋಡಿದ್ದೀರಿ. ಈ ಒಂದು ಮೆಥಡಲ್ಲಿ ಪೂರಿ ಮಾಡೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ. ಉಬ್ಬಿದ್ರೂ ಸಹ ಬೇಗ ಮೆತ್ತಗಾಗೋದಿಲ್ಲ. ಕೆಲವು ಪೂರಿ ಉಬ್ಬಿ ತೆಗೆದು ಅಂದರೆ ಎಣ್ಣೆಯಿಂದ ತೆಗೆದ ತಕ್ಷಣ ನೀವು ಒಂದು ಪ್ಲೇಟ್ಗೆ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತಲ್ವ, ಈ ರೀತಿ ಮಾಡಿ. ಉಬ್ಬಿದಂಥ ಪೂರಿ ತುಂಬ ಸ್ವಲ್ಪ ಹೊತ್ತಾದರೂ ಸಹ ಹಾಗೆ ಗಟ್ಟಿಲಿ ಕ್ರಿಸ್ಪಿಯಾಗಿ ಪೂರಿ ಬರುತ್ತೆ. ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ಮೈದಾ ಹಿಟ್ಟನ್ನು ಬಳಸ್ತಾ ಇಲ್ಲ. ಗೋಧಿ ಹಿಟ್ಟಿನ ಪೂರಿನೇ ಸೂಪರಾಗಿ ಬರುತ್ತೆ, ರುಚಿ ಅಂತೂ ಸಖತ್ತಾಗಿ ಇರುತ್ತೆ. ನೋಡ್ತಾ ಇದ್ದೀರಿ, ನಾನು ಆಲ್ರೆಡಿ ಇಟ್ಕೊಂಡಿದ್ದೀನಿ.
ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಗೋಧಿ ಹಿಟ್ಟು ನಾನು ಕಲಸಿ ಇಟ್ಟಿದ್ರು ಸಹ ಅದು ನನಗೇನು ಸಂಜೆ ಕೂಡ ಯೂಸ್ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಕಲಸಿ ಇಟ್ಕೊಳ್ತೀನಿ. ಕಮಲಮ್ಮ ಅವರು ನೆನ್ನೆ ಬರಲು ಕಸ್ ಬರಲು ಬೇಕಿತ್ತು ಅಂತ ಹೇಳಿ ನಾನು ದುಡ್ಡು ಕೊಟ್ಟು ಕಳಿಸಿದೆ, ಅವರೇ ತೊಗೊಂಡು ಬಂದಿದ್ದಾರೆ. ಮಂಕಿ ತ್ರಿಬಲ್ ಫೈವ್ ಚೆನ್ನಾಗಿದೆ ಅಂತ ಹೇಳಿ ತಗೊಂಡು ಬಂದಿದ್ದಾರೆ. ಹೌದು, ತುಂಬ ದಿನದ ಬ್ರ್ಯಾಂಡ್ದೊಂದು ಮಂಕಿ ತ್ರಿಬಲ್ ಫೈವ್ ಕಸ್ಬರ್ಕೆ ತುಂಬ ಚೆನ್ನಾಗಿರುತ್ತೆ. ಅವರೇ ತೊಗೊಂಡು ಬಂದಿದ್ದರು. ಅದನ್ನು ನೋಡ್ತಾ ಹಾಗೇ ಜಶ್ವಂತ್ ಬಂದಿದ್ದ, ಅಂದರೆ ತಂಗಿ ಮಗ ಬಂದಿದ್ದ, ಅವನೇ ತೆಗಿತಾ ಇರೋ ಅನ್ಬಾಕ್ಸಿಂಗ್ ಮಾಡ್ತಿದ್ದಾನೆ ಕಸ್ಬರ್ನ. ಚೆನ್ನಾಗಿದೆ, ಯಾವುದದ್ದು ಜಾಸ್ತಿ ಉದುರುತ್ತಾ ಇರಲಿಲ್ಲ. ಬನ್ನಿ ಈಗ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನ್ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸೇರಿಸೋದ್ರಿಂದ ರುಚಿ ಜೊತೆಗೆ ಒಂಥರ ಬ್ರೌನ್ ಆಗಿ ಬರುತ್ತೆ ಪೂರಿ ಕೂಡ. ಆದ್ದರಿಂದ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇಲ್ಲಿ ಯಾವುದೇ ಅಡಿಗೆ ಸೋಡಾ ನಾನು ಪೂರಿಗೂ ಕೂಡ ಬಳಸೋದಿಲ್ಲ. ದೋಸೆ ಇಡ್ಲಿಗೆ ಕಡಿಮೆ ನಾನು ಸೋಡಾ ಬಳಸೋದಿಲ್ಲ ನಾನು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದವಾಗಿ ಕಲಿಸ್ಕೋಬೇಕು. ಅಂದರೆ ಪೂರಿ ಹಿಟ್ಟು ಅತಿ ತೆಳುಗೂ ಕಲಿಸ್ಕೋಬಾರ್ದು, ಅತಿ ಗಟ್ಟಿಗೂ ಕಲಿಸ್ಕೋಬಾರ್ದು. ಮೀಡಿಯಮಲ್ಲಿ ಒಂದು ಮಧ್ಯಂತರ ಇರೋ ರೀತಿ ಕಲಿಸ್ಕೋಬೇಕು. ಫಸ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಇರೋದ್ರಿಂದ ಅದು ಕರಗಬೇಕಲ್ವ, ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಫ್ರೆಶ್ ಮಾಡಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಳ್ಳೋಣ. ಮುಂಚೆ ಎಲ್ಲ ಗೋ ಮೈದಾ ಹಿಟ್ಟಲ್ಲೇ ಪೂರಿ ಮಾಡ್ತಾಯಿದ್ರು. ಮೈದಾ ಅಷ್ಟು ಒಳ್ಳೆಯದಲ್ಲ ಅಲ್ವಾ? ಮೈದಾ ಸಕ್ಕರೆ ಆದಷ್ಟು ನಾನು ಕಡಿಮೆ ಬಳಸುವಂಥದ್ದನ್ನು ಮಾಡ್ತೀನಿ. ಕಾಫಿ ಟೀಗೂ ಕೂಡ ಬೆಲ್ಲ ಬಳಸುವಂಥದ್ದು ಜಾಸ್ತಿ ಇರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಫಸ್ಟು ಕಲಿಸ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳೋಣ.
ಒಂದು ವಾಚ್ ಇತ್ತು ನೇನೆ ಇದೇ ಕಾಸು ಯಾರು ಇಟ್ಟಿರೋದು.
ಮೀಡಿಯಮಲ್ಲಿ ನಾನು ಪಾತ್ರೆಯಲ್ಲಿ ಕಲಿಸ್ಕೊಂಡು ಸೆಲ್ಫನ್ನ ಕ್ಲೀನಾಗಿ ಒರೆಸ್ಕೊಂಡು ಸೆಲ್ಫ್ ಮೇಲೇ ನಾನು ಚೆನ್ನಾಗಿ ನಾದಿದ್ರೇ ನನಗೆ ಅದು ಹಾಗೆ ಬರುವಂಥದ್ದು. ರೊಟ್ಟಿಗೆ ಅಕ್ಕಿ ಹಿಟ್ಟಾದರೂ ಸಹ ಇದೇ ಥರ ಮಾಡ್ಕೊಳ್ತೀನಿ ನಾನು. ಸೆಲ್ಫ್ ಮೇಲೇ ನನಗೆ ಚೆನ್ನಾಗಿ ನಾದಿದ್ರೆ ಒಂದು ಹದ ಬರುತ್ತೆ. ಈ ರೀತಿ ಚೆನ್ನಾಗಿ ನಾನು ಸೆಲ್ಫ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ತೀನಿ. ಅಂದರೆ ಹೇಗೆ ಅಂತಂದರೆ ನೀವು ಈ ಥರ ನಾದಿದ್ರೆ ತಕ್ಷಣ ಚಪಾತಿ ಮಾಡಿದ್ರೂ ಕೂಡ ಸಾಫ್ಟಾಗಿ ಬರುತ್ತೆ. ಈ ಥರ ಚೆನ್ನಾಗಿ ನಾದ್ಬಿಟ್ಟು ಒಂದು ಅರ್ಧ ಗಂಟೆ ಒಂದು ಪಾತ್ರೆಯಲ್ಲಿ ಮುಚ್ಚಿಟ್ಬಿಟ್ರೆ ಬಹಳ ಸಾಫ್ಟಾಗುತ್ತೆ. ಹಾಫ್ ಆನ್ ಅವರ್ ಬಿಟ್ಟು ಮುಟ್ಟು ನೋಡಿ ಗೋಧಿ ಹಿಟ್ಟನ್ನು ತುಂಬ ಸಾಫ್ಟಾಗಿರುತ್ತೆ. ಆ ರೀತಿ ಕೂಡ ನಾವು ಅದಕ್ಕೆ ಪೂರಿ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಚೆನ್ನಾಗಿ ಹದವಾಗಿ ನಾದೋದ್ರಿಂದ ಪೂರಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡ್ತಾ ಇದ್ದೀರಿ, ಚೆನ್ನಾಗಿ ಮಿದೀತಾ ಇದ್ದೀನಿ ಸೆಲ್ಫ್ ಮೇಲೆ.
ಇವಾಗ ರೆಡಿ ಆಗಿದೆ. ಒಂದು ಪಾತ್ರೆಗೆ ಹಾಕಿ ನಾನು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಇಟ್ಬಿಟ್ಟು ಆ ಆ ಸೆಲ್ಫೆಲ್ಲ ಕ್ಲೀನಾಗಿ ಒರೆಸಿ ಕ್ಲೀನಾಗಿ ಒಂದು ಬಟ್ಟೆಲಿ ಒರೆಸ್ಕೊಬಿಟ್ರೆ ಸೆಲ್ಫು ಕ್ಲೀನಾಗುತ್ತೆ. ಈ ಥರ ಗಿಡಗಳನ್ನ ಇಟ್ಕೊಳ್ಳೋದ್ರಿಂದ ಬಹಳ ಲಕ್ಷಣ ಅನಿಸುತ್ತೆ. ನಮ್ಮ ಹಾಲಲ್ಲೂ ಕೂಡ ಒಂದು ಮೂರು ಪಾಟ್ಗಳನ್ನ ಇಟ್ಟಿದ್ದೀನಲ್ವ, ಒಂಥರ ಖುಷಿ ಆಗ್ತಾಯಿದೆ. ಅದ್ರ ಮುಂದೆ ವಿಡಿಯೋ ಮಾಡಬೇಕಾದ್ರೂ ಸಹ ತುಂಬ ಖುಷಿ ಅನಿಸುತ್ತೆ. ಇಂಡೋರ್ ಪ್ಲ್ಯಾಂಟ್ಸು ಖಂಡಿತ ಬಿಸಿಲು ಬೇಡ. ನಾನು ಈ ಈ ಪಾಟ್ ಇದೆಯಲ್ಲ, ಒಂದು ಸ್ವಲ್ಪ ಹಿಂದೆ ಬಿಸಿಲಿತ್ತು ಅಂತ ಇಟ್ಟರೆ ಎಲೆ ಎಲ್ಲ ಸುಟ್ಟೋದಂಗೆ ಆಗ್ಬಿಟ್ಟಿದೆ. ಇವಕ್ಕೇನು ಅಂದರೆ ಇಂಡೋರಲ್ಲಿ ಬೆಳೆಯುವಂಥ ಗಿಡಗಳಿಗೆ ಬಿಸಿಲಂತೂ ಅವಶ್ಯಕತೆಯೇ ಇಲ್ಲ ಅಂತ ಗೊತ್ತಾಯಿತು ನನಗೆ. ಕಮಲಮ್ಮ ಅವರು ಮನೆಯೆಲ್ಲ ಕಸ ಗುಡಿಸ್ಕೊಳ್ತಾ ಇದ್ದಾರೆ. ಪಾತ್ರೆ ಎಲ್ಲ ತೊಳೆದಾಯಿತು, ಮನೆ ಕಸ ಗುಡಿಸಿ ಮನೆ ಒರೆಸ್ಕೊಡ್ತಾರೆ. ಅಷ್ಟರಲ್ಲಿ ನನ್ನ ಟಿಫನ್ ಕೆಲಸನ ನಾನು ಮುಗಿಸಿ ಸ್ನಾನ ಮಾಡ್ಕೊಬಂದು ದೇವ್ರಿಗೆ ದೀಪ ಹಚ್ಚಿ ಮಕ್ಕಳಿಗೆ ಟಿಫನನ್ನು ರೆಡಿ ಮಾಡಿಕೊಡ್ಬೇಕು. ಏನೋ ಮಾತಾಡ್ತಾಯಿದ್ರು, ನಾನು ಮ್ಯೂಟ್ ಮಾಡಿದ್ದೀನಿ. ಕಮಲಮ್ಮ ಏನೋ ಹೇಳ್ಕೊಳ್ತಾ ಇದ್ದರು ಅವ್ರ ಮನೆ ಸಮಾಚಾರನ. ಅದನ್ನೆಲ್ಲ ನಾನು ಹಾಕಬಾರ್ದು ಅಲ್ವಾ, ಅದರಿಂದ ನನ್ನ ದೊಡ್ಡ ಮಗ ಉಗುರು ಕಟ್ ಮಾಡ್ಕೋಬೇಕು ಅಂತ ಹೇಳಿ ಒಂದು ಪೇಪರನ್ನು ಹುಡುಕ್ತಾ ಇದ್ದ ನನ್ನ ಜೊತೆ ಮಾತಾಡಿಕೊಂಡು. ಒಂದು ಕಡೆ ಕೂತ್ಕೊಂಡು ಪೇಪರ್ ಮೇಲೆ ಉಗುರು ಕಟ್ ಮಾಡಿದ್ರೆ ಉಗುರೆಲ್ಲ ಎಲ್ಲೂ ಕೂಡ ಮಿಸ್ ಆಗಲ್ಲ. ಅದನ್ನು ಕ್ಲೀನಾಗಿ ಒಂದು ಕಡೆ ಹಾಕ್ಬೋದು ಅನ್ನೋದು, ಅದರಿಂದ ಪೇಪರ್ನ ತಗೊಂಡು ಹೋಗ್ತಾ ಇದ್ದಾನೆ. ನಮ್ಮ ಮನೆಯವರು ಕೂಡ ಹಾಗೇನೆ, ಅಪ್ಪನ ಥರನೇ ಕೆಲವು ಆ್ಯಟಿಟ್ಯೂಡ್ ಅಂತೂ ಪೂರ್ತಿ ನನ್ನ ಇಬ್ಬರು ಮಕ್ಕಳು ನಮ್ಮ ಮನೆಯವ್ರನ್ನೇ ನೋಡಿದಷ್ಟು ಅವ್ರ ಆ್ಯಟಿಟ್ಯೂಡ್, ಅವರ ಒಂದು ನಡವಳಿಕೆ, ಅವ್ರದ್ದೇ ಒಂದು ಎಲ್ಲ ಕೂಡ ಕೆಲವು ತುಂಬ ಕಣ್ಣು ಕಟ್ಟದಂಗೆ ಬರುತ್ತೆ. ನಮ್ಮ ಮನೆ ಇದು ಉದ್ದ ಮನೆ, ಇದು ತುಂಬ ಲೆಂತಿ ಇದೆ. ಅಗಲ ಸ್ವಲ್ಪ ಕಡಿಮೆ ಆದರೂ ಸಹ ಎರಡು ಬೆಡ್ರೂಮು ಕೂಡ ದೊಡ್ಡ ದೊಡ್ಡದೇ ಇದೆ. ಪೂರ್ತಿ ಉದ್ದ ಇದು ಲೆಂತಿ ಮನೆ. ಇದೊಂದು ಡೈನಿಂಗ್ ಹಾಲ್ ಥರ ಬಂದರೆ ಮುಂದೆನೂ ಹಾಲ್ ಬರುತ್ತಲ್ವ, ಅದರಿಂದ ಲೆಂತಿ ಇದೆ ನಮ್ಮ ಈ ಮನೆ ಅಂತ ಹೇಳಬಹುದು. ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿದ್ಮೇಲೆ ಮನೆ ಬಹಳ ಲಕ್ಷಣವಾಗೇ ಕಾಣಿಸುತ್ತೆ. ಆದರೆ ಅಗಲ ಇರಬೇಕಿತ್ತು, ಉದ್ದುದ್ದ ಇದೆ. ಬನ್ನಿ ಇವಾಗ ಸ್ನಾನ ಮುಗಿಸ್ಕೊಂಡು ಬರ್ತೀನಿ.
ಮ್ಯಾಗಿ ಮಾಡ್ಬಿಡಂಗೆ ಪಕ್ಕದ ಇಟ್ಕೊ.
ನೋಡಿದ್ರಿ ಬೆಳಗಿನ ನನ್ನ daily vlog ವಿಡಿಯೋನ ನೋಡಿದ್ರಿ. ಇವತ್ತು ತೋರಿಸ್ತೆ ನಿಮಗೆ. ಪೂರಿ ಮಾಡಿದ್ಮೇಲೆ ಮೆತ್ತಗಾಗೋದು ನೋಡಿದಿರಲ್ವಾ, ಪೂರಿ ಹಾಗೆ ಗಟ್ಟಿಯಾಗಿರಬೇಕು ಯಾವ ರೀತಿ ಅಂತ ಕೂಡ ನಾನು ಗೋಧಿ ಗೋಧಿ ಹಿಟ್ಟಲ್ಲಿ ಪೂರಿ ಮಾಡ್ತಾ ಇರೋದು, ಅದನ್ನು ಹೇಗೆ ಕಲಸೋದು ಎಲ್ಲ ಕೂಡ ನಿಮಗೆ ತೋರಿಸ್ದೆ. ಬನ್ನಿ ಇವಾಗ ಪೂರಿನ ಮಾಡಿ ನಿಮಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಗರಿಗರಿಯಾಗಿ. ಅಂದರೆ ಪೂರಿ ಮಾಡಿದ ತಕ್ಷಣ, ಪೂರಿ ಎಣ್ಣೆಗೆ ಹಾಕಿದ ತಕ್ಷಣ ದಪ್ಪ ಆಗುತ್ತೆ, ಮತ್ತೆ ಒಂದು ನಿಮಿಷಕ್ಕೆ ಮೆತ್ತಾಗ್ಬಿಡುತ್ತಲ್ವಾ. ಅದು ಸ್ವಲ್ಪ ಹೊತ್ತು ಪೂರಿ ಗಟ್ಟಿಯಾಗೇ ಇರಬೇಕು, ಊದ್ಕೊಂಡು ಹೆಂಗಿರುತ್ತೆ ಹಾಗೇ ಇರಬೇಕು ಅನ್ನೋದಿದ್ರೆ ಯಾವ ರೀತಿ ಲಟ್ಟಿಸ್ಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ.
ಎಣ್ಣೆ ಕೂಡ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಆದಷ್ಟು ಪೂರಿನ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಬೇಕು. ಅದನ್ನು ಯಾ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಹಾಗೆ ವಿಡಿಯೋನ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಮಾತಾಡ್ತಾ ಪೂರಿನ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಿ, ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ಚಟ್ನಿ ರೆಡಿ ಆಗಿದೆ. ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೀನಿ. ಹಾಗೆ ಆಲೂಗೆಡ್ಡೆ ಪಲ್ಯ, ಈರುಳ್ಳಿ ಜಾಸ್ತಿ ಹಾಕಿದ್ದೀನಿ ನಾನು. ಆಲೂಗೆಡ್ಡೆ ಕಡಿಮೆ ಇದೆ, ಈರುಳ್ಳಿ ಜಾಸ್ತಿ ಇದೆ. ಈ ಥರ ಇದ್ದರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಿ, ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಇದೆ. ಈಗ ಪೂರಿನ ಲಟ್ಟಿಸಿ ನಿಮ್ಮ ಮುಂದೆ ತೋರಿಸುವಂಥದ್ದನ್ನು ಮಾಡ್ತೀನಿ, ಬನ್ನಿ. ಚಟ್ನಿ ಕೂಡ ತುಂಬ ಚೆನ್ನಾಗಿದೆ, ಘಮ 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 ಅಂತ ಇದೆ ಚಟ್ನಿ ಕೂಡ. ಪೂರಿ ಒಟ್ಟಿಗಂತೂ ಸೂಪರ್. ಎರಡು ಪೂರಿ ತಿನ್ನೋರು ನಾಲ್ಕು ಪೂರಿ ಅಂತೂ ಖಂಡಿತ ತಿಂತಾರೆ. ಬನ್ನಿ, ಪೂರಿನ ಲಟ್ಟಿಸಿ, ಎಣ್ಣೆ ಚೆನ್ನಾಗಿ ಕಾಯಲಿ, ಅಷ್ಟೊತ್ತಿಗೆ ಒಂದು ನಾಲ್ಕು ಪೂರಿನ ಲಟ್ಟಿಸಿ ಇಟ್ಕೊಳ್ತೀನಿ. ನೋಡ್ತಾ ಇದ್ದೀರಿ, ಈಗ ಸಾಫ್ಟ್ ಆಗಿದೆ ನೋಡಿ. ಇಷ್ಟು ಸಾಫ್ಟ್ ಆಗಬೇಕು ಪೂರಿ ಹಿಟ್ಟು. ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳಗೂ ಕೂಡ ಇರಬಾರ್ದು. ಒಂದು ಹದವಾಗಿದ್ದಾಗ ಚೆನ್ನಾಗಿ ಊದ್ಕೊಳ್ಳುತ್ತೆ ಪೂರಿ. ಇವಾಗ ನಾನು ಫಸ್ಟು ಸ್ವಲ್ಪ ತಗೊಳ್ತೀನಿ ನೋಡಿ, ಇಷ್ಟು ತಗೊಳ್ತೀನಿ. ಚೆನ್ನಾಗಿ ನಾದ್ಕೊಳ್ಳೋಣ. ಈಗಲೂ ಕೂಡ ಒಂದ್ಸಲ ಚೆನ್ನಾಗಿ ನಾದ್ಕೊಳ್ಳೋದೇ ಇಂಪಾರ್ಟೆಂಟು. ನೋಡಿ, ಇಷ್ಟಿಷ್ಟಪ್ಪ ಮಾಡ್ಕೊಳ್ತಾ ಇದ್ದೀನಿ. ಕಾಣಿಸ್ತಾ ಇದ್ದೀನ ನಾನೆಲ್ಲ ನೀಟಾಗಿ?
ಹ್ಞೂ, ಕೈ ಕಾಣಿಸ್ತು.
ನೋಡಿ, ಈ ರೀತಿ ಈಗ ಒಂದು ಐದು ಪೂರಿನ ಇಟ್ಕೊಂಡಿದ್ದೀನಿ. ಇದನ್ನು ಮುಚ್ಚಿಟ್ಬಿಡೋಣ. ಇದನ್ನು ಅಷ್ಟೇ ಚೆನ್ನಾಗಿ ನೀವು ಚೆನ್ನಾಗಿ ನಾದ್ಕೊಳ್ಳಿ. ಒಂದೊಂದು ಉಂಡೆನೂ ಕೂಡ ನಾದ್ಕೋಬೇಕು. ಕಾಣಿಸ್ತಾ ಇದೆಯಾ? ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ರೌಂಡು ಕೂಡ ಚೆನ್ನಾಗಿ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ.
ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆಲೂ ಕೂಡ ಲಟ್ಟಿಸ್ಕೋಬಹುದು. ನೀವು ಈ ಗೋಧಿ ಹಿಟ್ಟಲ್ಲಿ ಕೆಳಗಡೆ ಹಾಕಿ ಲಟ್ಟಿಸೋದ್ರಿಂದ ಎಣ್ಣೆ ಹಾಳಾಗ್ಬಿಡುತ್ತೆ, ಅಂದರೆ ಕಪ್ಪಾಗ್ಬಿಡುತ್ತೆ ಎಣ್ಣೆ. ಎಣ್ಣೆ ಕೂಡ ಲಟ್ಟಿಸಬಹುದು. ಇಲ್ಲ ಕಡಿಮೆ ಹಾಕ್ಕೊಳ್ತೀನಿ ಅಂದರೆ ನೀವು ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಳ್ತೀನಿ ನೋಡಿ, ಜಾಸ್ತಿ ಹಾಕಲ್ಲ, ಸ್ವಲ್ಪ ಹಾಕ್ಕೊಂಡು ಇದರಲ್ಲಿ ಲಟ್ಟಿಸ್ಕೊಳ್ಳೋಣ. ಕಾಣ್ತಾ ಇದೆಯಾ ಜಾಕಿ?
ಹ್ಞೂ.
ಮಧ್ಯೆ ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಬಾರ್ದು, ತೆಳುವು ಆಗ್ಬಿಟ್ರೆ ತೂತಾದ ಎಣ್ಣೆಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ತೂತು ಬಿಟ್ಕೊಂಡ್ರೆ ಪೂರಿ ಉಬ್ಬೋದಿಲ್ಲ. ಪೂರಿ ತುಂಬ ತೆಳುವಂತೂ ಮಾಡ್ಕೋಬೇಡಿ ಅಷ್ಟೇ, ಮಂದವಾಗಿ ಇರಲಿ, ಏನಾಗಲ್ಲ. ಈ ರೀತಿ ಇರು ಇರು ಈಗಲೆಲ್ಲ ಇನ್ನೂ ನಾಲ್ಕು ಹೊತ್ಕೋಬೇಕು. ಈ ರೀತಿ ಲಟ್ಟಿಸ್ಕೊಂಡು ಒಂದು ಒಂದು ಸಲ ನಾಲ್ಕು ಲಟ್ಟಿಸಿಟ್ಕೊಬಿಟ್ರೆ ಈಸಿ ಅವಾಗ ಹಾಕೋದಕ್ಕೆ. ತುಂಬ ಜನ ಬಿಸಿಬೇಳೆ ಬಾತು ನನಗಿಷ್ಟ ಅಂತ ಹೇಳಿ ಆ ರೆಸಿಪಿಲಿ ಹಾಕಿದ್ದೀರಿ. ಪೂರಿ ತುಂಬ ಅಪರೂಪಕ್ಕೆ ಮಾಡ್ಕೊಳ್ತೀವಿ, ಅದೇನು ವಾರಕ್ಕೊಂದ್ಸಲ ಅಂತೂ ರಿಪೀಟ್ ಆಗಲ್ಲ, ತಿಂಗ್ಳಿಗೊಂದ್ಸಲನಾದರೂ ಇಷ್ಟಪಟ್ಟು ಮಾಡ್ಕೊಳ್ಳೋದು. ನಾನು ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಗಂಜಿನ ಕುಡಿತೀನಿ ಬೆಳಗ್ಗೆ. ಇವತ್ತು ಅಂದರೆ ವಾರದಲ್ಲಿ ಒಂದು ದಿನ ಟಿಫನ್ ತಿಂತೀನಿ, ನಮಗೂ ಆಸೆ ಇರುತ್ತಲ್ವ, ಟಿಫನ್ ತಿಂತೀನಿ. ಇವತ್ತು ಪೂರಿನೇ, ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಮಾಡ್ಕೊಂಡಿಲ್ಲ. ಇವತ್ತು ಪೂರಿ ತುಂಬ ಅಪರೂಪಕ್ಕೆ ಮಾಡಿದ್ದೀನಿ ನಾನು. ಆಲೂಗಡ್ಡೆ ಪಲ್ಯ ಚಟ್ನಿ ಅಂದರೆ ನನಗೆ ಫೇವ್ರೇಟು. ಪೂರಿನೇ ತಗೊ ತಿನ್ನೋಣ ಅಂತ ಹೇಳಿ ಕಪ್ಪಕ್ಕಿ ಮಾಲ್ಟ್ ಪೌಡ್ರನ್ನ ತಗೊಳ್ತಾ ಇಲ್ಲ. ನಾನು ಮಾಡಿದ್ದೀ ತಾನೇ ಜಾಕಿ?
ದೊಡ್ಡದಾಗಬೇಕು ಅಂದರೆ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತಗೊಳ್ಳಿ. ಪುಟ್ ಪುಟಾಣಿ ಸಾಕು ಅನ್ನೋದಾದರೆ ಅದನ್ನು ಸ್ವಲ್ಪ ಮಂದಿಗೆ ಲಟ್ಟಿಸ್ಕೊಳ್ಳುವಂಥದ್ದು ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಲಟ್ಟಿಸ್ಕೊಳ್ಳುವಂಥದ್ದನ್ನು ಈಗ ಒಂದು ಐದು ಪೂರಿ ಲಟ್ಟಿಸ್ಕೊಂಡಿದ್ದೀನಿ. ಬನ್ನಿ ಈಗ ಎಣ್ಣೆಗೆ ಹಾಕೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದಿದ್ರೆ ಮಾತ್ರ ಹಾಕಿ. ನಾನು ಉರಿ ಕಡಿಮೆಲೆ ಇಟ್ಟಿದ್ದೆ. ಒಂದು ನಿಮಿಷ ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಚೆನ್ನಾಗಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಬೇಕು ಯಾವತ್ತೂ ಕೂಡ. ಎಲ್ಲರೂ ಕೂಡ ಪೂರಿನ ಗರಿ ಗರಿಯಾಗಿರಬೇಕು ಅಂತ ಅಂತೀವಲ್ವ, ಹಂಗಿದ್ರೇ ಟೇಸ್ಟ್ ಅದು. ಅದರಲ್ಲೂ ಬಿಸಿ ತಿನ್ನಬೇಕು ಪೂರಿ. ನೋಡಿ, ಈ ಕಲರ್ ಬರಬೇಕು ಯಾವತ್ತು, ಮೇಲೆ ಗೋಲ್ಡನ್ ಕಲರ್ ಪೂರಿ ಬರಬೇಕು. ಮೇಕೆತ್ತು ಬಾಂಡ್ಲಿನೇ ಕಾಣಿಸ್ತಾ ಇದೆ, ಸ್ವಲ್ಪ ಬಗ್ಸ್ಕೊ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಒಳ್ಳೆ ಬನ್ನಿದ್ದಂಗೆ ಕಾಣಿಸ್ತಾ ಇದೆ ಅಲ್ವಾ. ಆಲೂಗಡ್ಡೆ ಪಲ್ಯ ಚಟ್ನಿ ಜೊತೆಗಂತೂ ನಿಜ ನಾನು ಮುಂಚೆ ಹೇಳಿದೆ ನಿಮಗೆ, ಎರಡು ತಿನ್ನೋರು ನಾಲ್ಕು ಪೂರಿ ಅಂತೂ ಈ ಥರ ಕೊಟ್ಟರೆ ಇಷ್ಟಪಟ್ಟು ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನೋಡಿ ಚೆನ್ನಾಗಿ ನಾವು ನಾದಿದ್ರೆ, ನಾನು ಹೇಳ್ಕೊಟ್ಟಂಥ ಮೆಥಡಲ್ಲಿ ಒಂದು ಸಲ ಮಾಡಿ ನೋಡಿ ಪೂರಿನ, ಸಿಕ್ಕಾಪಟ್ಟೆ ಇಷ್ಟಪಡ್ತೀರಿ.
ಲೈಟ್ ಆಫ್ ಆಯಿತು, ಟಚ್ ಮಾಡೋದು.
ಹೀಟ್ ಆಗ್ಬಿಟ್ಟೈತೆ.
ಮೊಬೈಲ
ಅದು ಲೈಟ್ ಹಾಕಿದ್ವಲ್ಲ ಅದಾಗ.
ಹ್ಞೂ ಮೇಲೆ ಮೇಲೆ ತೋರಿಸು ನೋಡಿ, ಚೆನ್ನಾಗಿ ಬಂದಿದೆ ಅಲ್ಲ, ಗೋಲ್ಡನ್ ಕಲರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೇಗೆ ಬಂದಿದೆ ಪೂರಿಗಳು ಅಂತ ಹೇಳಿ. ಎರಡೇ ಎರಡೇ ಎರಡು ಆಲೂಗೆಡ್ಡೆ, ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿನ ಹಾಕಿದ್ದೀನಿ. ಅದರಿಂದ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ನೋಡಿ. ಬನ್ನಿ ಚಟ್ನಿ ಹಾಕ್ಕೊಳ್ತೀನಿ. ಹಾಗೆ ಚಟ್ನಿ ದೂರದಲ್ಲಿ ಇಟ್ಬಿಟ್ಟಿದ್ದೀನಿ. ಕೆಂಪು ಚಟ್ನಿ ಒಂದು ಸಲ ನಿಮಗೆ ತೋರಿಸ್ತೀನಿ. ಕೆಂಪು ಚಟ್ನಿ ಅಂತೂ ಸೂಪರಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ ಅಂತ ಹೇಳಿ ನಾನು ಗ್ರೀನ್ ಚಟ್ನಿನೇ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ನಿಮಗೆ ಕಾಣಿಸ್ತಾ ಇದೆ. ತುಂಬ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋದು. ಈ ರೀತಿ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ನೋಡ್ತಾ ಇದ್ದೀರಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಜಾಕಿ ತಿಂದು ಕೂಡ ತೋರ್ಸೋಣ. ರೆಡಿ ಆಗಿದೆ ನೋಡಿ ಹೆಂಗಿದೆ ಹಂಗೆ ಇನ್ನೂ ಬಿಸಿ ಬಿಸಿ ಇದೆ ಚಟ್ನಿ, ಆಲೂಗೆಡ್ಡೆ ಪಲ್ಯ. ಆಲೂಗೆಡ್ಡೆ ಪಲ್ಯ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು. ಚಟ್ನಿನೂ ಕೂಡ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ. ಯಾವತ್ತೂ ಕೂಡ ಅದೇ ಮುಂಚೆ ಹೇಳಿದ್ದೀನಿ, ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ ಅಂದರೆ ಆಲೂಗೆಡ್ಡೆ ಕಡಿಮೆನೇ ತಗೊಳ್ಳಿ, ಈರುಳ್ಳಿ ಜಾಸ್ತಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚಟ್ನಿನೂ ಅಷ್ಟೇ, ಒಂಚೂರು ಶುಂಠಿ, ಒಂದು ನಾಲ್ಕು ಬೆಳ್ಳುಳ್ಳಿ ಎಸ್ಳು, ಒಂಚೂರು ಹುಣಸೆಹಣ್ಣು, ಒಂದು ಚೂರು ಬೆಲ್ಲ, ತೆಂಗಿನಕಾಯಿ ಹುರ್ಗಡ್ಲೆ ಹಾಕಿ, ಕರಿಬೇವನ್ನ ಹಾಕಿ ಲಾಸ್ಟಲ್ಲಿ ಇನ್ನೇನೋ ನೈಸ್ ಆಗುತ್ತೆ ಚಟ್ನಿ ಅಂದಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಅದು ತರಿ ತರಿಯಾಗಿ ಉಳ್ಕೋಬೇಕು, ಸಖತ್ ಫ್ಲೇವರ್ ಕೊಡುತ್ತೆ ಅದು.
ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ. ಈ ಥರ daily vlog ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ವಿಡಿಯೋ ಮೂಲಕ ಮತ್ತೊಂದು ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಟಿಫನ್ ಮಾಡ್ಕೊಳ್ತೀನಿ, ಮಾಡಿಕೊಂಡು ಏನು ಅಡುಗೆ ಶುರು ಮಾಡ್ಕೋಬೇಕು. ದೊಡ್ಡ ಮಗ ಎಲ್ಲ ಮನೇಲೇ ಇದ್ದಾನೆ. ಆದ್ದರಿಂದ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕ್ಗಳನ್ನ ಕೊಡಿ. ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. Bye, take care.